ಯಾವುದೇ ಪುರಾಣ, ಶಾಸ್ತ್ರ, ಗ್ರಂಥ, ಜ್ಯೋತಿಷ್ಯ ಯಾವುದು ನಾನು ಕಲೀಲಿಲ್ಲ, ನನಗೆ ಗೊತ್ತೂ ಇಲ್ಲ. ನನಗೆ ಗೊತ್ತಿರೋದು ಒಂದೇ, ಪ್ರೆಸೆಂಟಲ್ಲಿ ಎಂತ ಉಂಟು ಅದು, ಈ ಕ್ಷಣ ನನ್ನದು, ಈ ಕ್ಷಣದಲ್ಲಿ ಏನಾಗ್ತದೆ ಅದು. ಸತ್ಯ ಹೇಳ್ತೇನೆ ನಾನು, ಅರ್ಥ ಆಯ್ತಾ? ಈ ಕ್ಷಣದಲ್ಲಿ ಏನು ಅದು ಮಾತ್ರ ಬೇಕಾದ್ದು ಅಂತ ಹೇಳಿದ್ದು. ಮುಂದಿನ ಕ್ಷಣ ನೀನು ಇದ್ದೇ ಇಲ್ಲೋ ಯಾರಿಗೂ ಗೊತ್ತು? ಹಾಂ, ಹಾಗೆ ಅಂತೇಳಿ ಯಾವುದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ, ಯಾವುದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ. ಎಲ್ಲವೂ ಜ್ಞಾನಕ್ಕೆ ಸಂಬಂಧಪಟ್ಟದ್ದೇ. ಯಾವುದು ಭಗವದ್ಗೀತೆ ಆದರೂ ಸರಿ, ರಾಮಾಯಣ ಆದರೂ ಸರಿ, ಇನ್ನು ಮಹಾಕಾವ್ಯಗಳಾದರೂ ಸರಿ, ಯಾವುದಾದರೂ ಸರಿ, ಎಲ್ಲವೂ ಜ್ಞಾನಕ್ಕೆ ಸಂಬಂಧಪಟ್ಟದೇ. ಎಲ್ಲರೂ ಅವರವರ ಜೀವನಕ್ಕೆ ಅದನ್ನು ಸ್ವೀಕಾರ ಮಾಡಿಕೊಂಡು ಹೋಗ್ಬೋದು. ಆದರೆ ಇಲ್ಲಿ ತಿಳ್ಕೊಳ್ಬೇಕಾದ ವಿಚಾರ ಯಾವುದು ಅಂತೇಳಿದರೆ, ಕಾಲ ವೇಗವಾಗಿ ಹೋಗ್ತಾ ಉಂಟು. ಕಾಲ ಅದೇ ಕಾಲವಾದರೂ ಕೂಡ ಈ ಕಾಲದಲ್ಲಿರುವ ಮನುಷ್ಯ ವೇಗವಾಗಿ ಹೋಗ್ತಿರುವ ಕಾರಣ ಎಲ್ಲವೂ ವೇಗ ವೇಗವಾಗಿ ಹೋಗುವಾಗ ನಾವು ಕೂಡ ವೇಗವಾಗಿ ಹೋಗಲಿಕ್ಕೆ ಕಲಿಬೇಕು ಅಂತ ಹೇಳೋದು. ಶ್ರೀಕೃಷ್ಣ ಪರಮಾತ್ಮ ಹೀಗೆ ಹೇಳಿದ್ದಾನೆ ಅಂತೇಳಿ ಯಾರಿಗೆ ಗೊತ್ತು? ಇದು ಇನ್ನೊಂದು ಪ್ರಶ್ನೆ. ಯಾರಾದರೂ ಕೃಷ್ಣನನ್ನು ನೋಡಿ ಕೇಳಿ ಬಂದಿದ್ದಾರಾ? ಯಾರಾದರೂ ಒಬ್ಬರು ಕೃಷ್ಣನನ್ನು ನೋಡಿ ಕೇಳಿ ಕೃಷ್ಣ ಅಂತೇಳಿ ಜೊತೆಗೆ ಕೂತುಕೊಂಡು ಯಾರಾದರೂ ಒಬ್ಬರು ಮಾತಾಡಿ ಬಂದಿದ್ದಾರಾ? ಅಲ್ಲ, ನನಗೆ ಗೊತ್ತಿದ್ದಾಗ ಯಾರು ಬರಲಿಲ್ಲ. ಹಾಗೆ ಒಬ್ಬರು ಯಾರಾದರೂ ಇದ್ದರೆ ಅವರನ್ನು ನನಗೊಂದು ಸಲ ನೋಡಬೇಕು ಅಂತೇಳಿ ಭಾಳ ಆಸೆ ಇದೆ. ಅರ್ಥ ಆಯ್ತಲ್ಲ? ಕೃಷ್ಣನನ್ನು ಡೈರೆಕ್ಟಾಗಿ ನೋಡಿ ಬಂದು ಕೃಷ್ಣ ಹೀಗೆ ಇದ್ದಾನೆ, ಕೃಷ್ಣ ಇಂಥದನ್ನೇ ಹೇಳಿದ, ಇದನ್ನೇ ಕೃಷ್ಣ ಹೇಳಿದ ಅಂತೇಳಿ ಹೇಳುವವರೊಬ್ಬರು ಇದ್ದರೆ ಅವರನ್ನು ನೋಡುವಂಥ ಆಸೆ ಇದೆ. ರಾಮ ಆದರೂ ಸರಿ, ಕೃಷ್ಣ ಆದರೂ ಸರಿ, ಶಿವ ಆದರೂ ಸರಿ, ಇಲ್ಲ ಎಂಥ ದೇವಾನು ದೇವತೆಗಳಾದರೂ ಸರಿ, ಅವರನ್ನು ಇವರು ನೋಡಿದ್ದಾರಾ? ಅವರು ಇವರ ಹತ್ರ ಡೈರೆಕ್ಟಾಗಿ ಮಾತಾಡಿದಾರಾ? ಕೃಷ್ಣ ಹೀಗೇ ಇದ್ದ ಅಂತ ಹೇಳಲಿಕ್ಕೆ ಏನು ಆಧಾರ ಅಲ್ವಾ? ಹೇಳುದು ಕೃಷ್ಣ ಹೀಗೇ ಇದ್ದ ಅಂತ ಹೇಳೋದಕ್ಕೆ ಏನು ಆಧಾರ? ಈಗ ನಾನು ಏನೋ ಮಾತಾಡ್ತಾ ಇದ್ದೆ, ಎಲ್ಲಿ ಬೇಕಾದರೆ ಹೇಳ್ಬೋದು, ನಾನು ಅವ್ರ ಹತ್ರ ಮಾತಾಡಿದ್ದೇನೆ, ಅವರನ್ನು ನೋಡಿದ್ದೇನೆ, ಅವರು ಹೀಗೆ, ಅವರು ಹೀಗೆ ಇರೋದು, ಅವರ ಗುಣವೇ ಹೀಗೆ, ಅವರ ಸ್ಥಿತಿಯೇ ಹೀಗೆ, ಅವರು ಮಾತಾಡೋ ಶೈಲಿಯೇ ಹೀಗೆ ಅಂತೇಳಿ ನಿಂಗೆ 100ರಲ್ಲಿ 100% ಹೇಳ್ಬೋದು. ಎಷ್ಟೋ ಸಮಯದ ಹಿಂದೆ, ಎಷ್ಟೋ ವರ್ಷಗಳ ಹಿಂದೆ, ಎಷ್ಟೋ ಲಕ್ಷ ವರ್ಷಗಳ ಹಿಂದೆ ಅಂತ ತಗೊಳ್ಳುವ ಇದ್ದ ವಿಷಯವನ್ನು ಈಗಿನ ಕಾಲಕ್ಕೆ ನೀವು ಹೇಗೆ ಸೇರಿಸಿಕೊಳ್ತೀರಿ ಅಂತ ಹೇಳೋದು ನಾನು.
ಹೇಗೆ ಸೇರಿಸಿಕೊಳ್ಳಲಿಕ್ಕಾಗ್ತದೆ? ಆದರೆ ಇಲ್ಲಿರುವ ವಿಷಯ ಏನು ಅಂತೇಳಿದರೆ, ಅಷ್ಟು ವರ್ಷಗಳ ಹಿಂದೆ ಹೇಳಿದ ವಿಚಾರ ಈಗಿನ ಕಾಲದಲ್ಲಿ ಮನುಷ್ಯನಿಗೆ ಅನ್ವಯಿಸ್ತದೆ ಅಂತ ಹೇಳಿದರೆ ಇದಕ್ಕೆ ಏನರ್ಥ?
ಬಹುಶಃ ಅದು ಕಾಲಜ್ಞಾನ ಸೂಚಿಸಕ್ಕಂಥ ಒಂದು ವಾಕ್ಯ ಇರ್ಬೋದು.
ಎಸ್,
ಅಂದರೆ ಮುಂದೆ ಹೀಗಾಗುತ್ತೆ.
ಮುಂದೆ ಹೀಗೆ ಆಗ್ತದೆ ಎಂಬ ವಿಚಾರವೇ ಕಾಲಜ್ಞಾನ. ಆ ಕಾಲಜ್ಞಾನವನ್ನು ಹೇಳಿದವರು ಮಹಾಮಹಾಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು. ಇವರು ಹೇಳಿದಂಥ ಮಹಾಕಾವ್ಯವೇ ರಾಮಾಯಣ, ಮಹಾಭಾರತ. ಒಂದು ಮನುಷ್ಯನನ್ನು ಇಟ್ಟುಕೊಂಡು ಹೇಳಿದಂಥ ವಿಚಾರ ಇದು. ಅರ್ಥ ಆಯ್ತಲ್ವ? ಒಂದು ಮನುಷ್ಯನ ಜೀವನ ಯಾವ ರೀತಿ ಇರ್ತದೆ, ಏನಾಗ್ತದೆ, ಅದೆಲ್ಲದಕ್ಕೂ ಸಂಬಂಧಪಟ್ಟು ಹೇಳಿದ್ದಾರೆ. ಪ್ರತಿಯೊಂದು ವಿಚಾರಕ್ಕೂ ಸಂಬಂಧಪಟ್ಟು ಹೇಳಿದ್ದಾರೆ. ಪ್ರಕೃತಿಗೆ ಸಂಬಂಧಪಟ್ಟು, ಈ ಭೂಮಿಗೆ ಸಂಬಂಧಪಟ್ಟು, ಆಯಾಯ ಸ್ಥಳಕ್ಕೆ ಸಂಬಂಧಪಟ್ಟು ಎಲ್ಲದಕ್ಕೂ ಒಂದು ಲಿಂಕ್ ಮಾಡಿ ಆ ಕಾಲಜ್ಞಾನವನ್ನು ಸೃಷ್ಟಿ ಮಾಡಿದ್ದಾರೆ. ಅರ್ಥ ಆಯ್ತಲ್ವ? ಕಾಲದಲ್ಲಿ ಬರುವ ಮಾತುಗಳದು, ಕಾಲಕ್ಕೆ ಸಂಬಂಧಪಟ್ಟು ಬರುವ ಮಾತುಗಳು. ಒಂದು ಕಾಲಜ್ಞಾನಿ ಆದವನಿಗೆ ಅವನು ಏನು ಮಾತಾಡ್ತಾನೆ ಅಂತೇಳಿ ಗೊತ್ತಿರಲಿಕ್ಕಿಲ್ಲ. ಅವ ಹೇಳುವ ವಿಚಾರಗಳು ಪ್ರಪಂಚದಲ್ಲಿ ನಡೀತಾ ಇರ್ತದೆ. ಕಾರಣ ಏನು? ಅವ ಆಡುವ ಮಾತು ಆ ಕಾಲಕ್ಕೆ ಹೋಗಿ ಸೇರ್ತದೆ. ಆ ಕಾಲಕ್ಕೆ ಹೋಗಿ ಸೇರುವುದು ಅಂತೇಳಿದರೆ ಅವ ಅಷ್ಟು ಶುದ್ಧವಾಗಿರ್ತಾನೆ, ಅವ ಅಷ್ಟು ಪವಿತ್ರವಾಗಿರ್ತಾನೆ. ಅವ ಆ ಪವಿತ್ರವಾಗಿರುವ ಕಾಲವೇ ಅವನ ಮಾತನ್ನು ಎಷ್ಟು ದೂರ ಬೇಕಾದ್ರೂ ತಗೊಂಡು ಹೋಗ್ತದೆ. ಅವ ಹೇಳಿದ ವಿಷಯವನ್ನು ಆಟೋಮೆಟಿಕ್ಕಾಗಿ ನಡೆಸ್ತದೆ. ಒಳಗೆ ಶುದ್ಧವಾದರೆ, ಒಳಗೆ ಪವಿತ್ರವಾದರೆ ಅಲ್ವಾ? ಆದ ಕಾರಣ ಹೇಳುವುದು, ಈ ಮಹಾಭಾರತ, ರಾಮಾಯಣ, ಶಿವಪುರಾಣ ಎಲ್ಲ ವಿಷಯಗಳು ಮನುಷ್ಯನ ಆಗು ಹೋಗುಗಳು. ಪ್ರತಿಯೊಂದು ವಿಚಾರ ಎಲ್ಲ ಜೀವರಾಶಿಗಳಿಗೆ ಸಂಬಂಧಪಟ್ಟು, ಅದರಲ್ಲಿ ಮುಖ್ಯವಾಗಿ ಮನುಷ್ಯರಿಗೆ ಸಂಬಂಧಪಟ್ಟು ಮನುಷ್ಯನಾದವ ಯಾವ ರೀತಿ ಇರಬೇಕು ಅಂತ ಹೇಳಿ ರಾಮನ ಮೂಲಕವೂ ಕೃಷ್ಣನ ಮೂಲಕವೂ ಇನ್ನು ಅನೇಕ ದೇವಾನು ದೇವತೆಗಳ ಮೂಲಕವೂ ಇನ್ನು ಅನೇಕ ವಿಚಾರಗಳಲ್ಲಿ ತಿಳಿಸಿದ್ದಾರೆ ನಮ್ಮ ಜ್ಞಾನಿಗಳು, ಯೋಗಿಗಳು, ಋಷಿಮುನಿಗಳು. ಸತ್ಯ ಹೇಳಿದರೆ ಯಾರು ನಂಬುವುದಿಲ್ಲ, ಸತ್ಯ ಹೇಳಿದರೆ ಯಾರು ನಂಬುವುದಿಲ್ಲ. ಅದಕ್ಕೆ ಅಂತೇಳಿ ಒಂದು ಸ್ಥಿತಿಯನ್ನು ಮಾಡಿದರೆ ಎಲ್ಲರೂ ನಂಬುತ್ತಾರೆ. ಆಗ ಕಣ್ಣಿಗೆ ಕಾಣಾದ ವಿಚಾರ ಅಂತ ಹೇಳುವಾಗ ಎಲ್ಲರೂ ನಂಬುತ್ತಾರೆ. ಕಣ್ಣಿಗೆ ಕಾಣುವ ವಿಚಾರ ಅಂದರೆ ಯಾರು ನಂಬುತ್ತಾರೆ? ಕಣ್ಣಿಗೆ ಕಾಣಾದ ವಿಚಾರದ ಮೇಲೆ ಕ್ಯೂರಿಯಾಸಿಟಿ ಜಾಸ್ತಿ, ನೋಡುವ ನೋಡುವ ನೋಡುವ, ಹುಡುಕುವ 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 ಅಂತೇಳಿ. ಕಣ್ಣಿಗೆ ಕಾಣ್ತದೆ ಅಂತ ಹೇಳಿದರೆ ಅದು ಯಾವಾಗ ಕಾಣ್ತಾ ಉಂಟು, ಅದಕ್ಕಷ್ಟೇ ಬೆಲೆ ಅಲ್ವಾ?
ಇವತ್ತಿಗೆ ಅನೇಕರು ಸಾಯಿಬಾಬರ ಬಗ್ಗೆ ಮಾತಾಡ್ತಾರೆ, ಶಿರಡಿ ಸಾಯಿಬಾಬರ ಬಗ್ಗೆ, ಅಕ್ಕಲ್ಕೋಟು ಮಹಾರಾಜರ ಬಗ್ಗೆ ಹೇಳ್ತಾರೆ, ರಾಘವೇಂದ್ರರ ಬಗ್ಗೆ ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ ರಾಘವೇಂದ್ರರ ಬಗ್ಗೆ, ಅವರ ಬಗ್ಗೆ, ಇವರ ಬಗ್ಗೆ ಎಲ್ಲ ಮಾತಾಡ್ತಾರೆ. ಅವರು ಜೀವಂತವಾಗಿರುವಾಗ ಎಷ್ಟು ಜನ ಅವರನ್ನು ಸ್ವೀಕರಿಸಿದ್ದಾರೆ? ಇವತ್ತು ಅವರ ಹೆಸರನ್ನು ಹೇಳಿ ಇವರು ಸಂಪಾದನೆ ಮಾಡೋದಲ್ವ? ರಾಘವೇಂದ್ರರ ಹೆಸರನ್ನು ಹೇಳಿ ಸಂಪಾದನೆ ಮಾಡೋದಲ್ವ? ರಾಘವೇಂದ್ರ ಪ್ರಸಾದ, ರಾಘವೇಂದ್ರ ತೀರ್ಥ, ಪರಿಮಳ ಪ್ರಸಾದ ಅಂತೇಳಿ, ಶಿರಡಿ ಸಾಯಿಬಾಬರ ಹೆಸರನ್ನು ಹೇಳಿ, ಅವರು ಜೀವಂತವಾಗಿರೋ ಸಂಪಾದನೆ ಮಾಡಿದಾರಾ? ಅವರು ಜೀವಂತವಾಗಿರುವಾಗ ಎಲ್ಲಾರು ಸಂಪಾದನೆ ಮಾಡಿದಾರಾ ಅಂತ ಕೇಳೋದು. ಒಬ್ಬರ ಹತ್ರ ಆದರೂ ಏನಾದ್ರು ಕೇಳಿದಾರ ಅವರು? ನಾನು ಕೇಳೋದು. ಕೇಳಿದ್ದಾರೆ, ಕೇಳಲಿಲ್ಲ ಅಂತೆಲ್ಲ, ಕಾರಣ ಇದೆ. ಆ ಕಾರಣಾಂತರವಾಗಿ ಕೇಳಿದ್ದಾರೆ. ಬಾಬಾನು ಎಲ್ಲರ ಹತ್ರ ಕಾಣಿಕೆ ತಗೊಳ್ತಿದ್ರು, ರಾಘವೇಂದ್ರರು ಕೆಲವರ ಹತ್ರ ಕೆಲ ವಿಷಯವನ್ನು ಸ್ವೀಕಾರ ಮಾಡ್ತಾ ಇದ್ದರು. ಆ ಮಂತ್ರಾಲಯ ಬರಬೇಕು ಅಂತೇಳಿ ಒಬ್ಬ ರಾಜ ಕೊಟ್ಟಂಥ ಒಂದು ದಾನ ಅಲ್ವಾ? ಯಾಕೆ ಅದನ್ನೇ ಕೇಳಿದರು? ಆ ಬಂಜರು ಭೂಮಿಯನ್ನೇ ಯಾಕೆ ಕೇಳಿದರು? ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಅಲ್ವಾ? ಇದರಲ್ಲಿ ಸೂಕ್ಷ್ಮ ಸೂಕ್ಷ್ಮ ಜ್ಞಾನ ಇದೆ. ಇದನ್ನು ನಾವು ನಾವು ಬಿಡಿಸಲಿಕ್ಕೆ ಪ್ರಯತ್ನ ಪಡುವಾಗ ನಮ್ಮ ಒಳಗಿರುವ ಜ್ಞಾನ ತನ್ನಿಂತಾನಾಗಿ ಉದಯ ಆಗ್ತದೆ. ಇಲ್ಲದ್ರೆ ನಮ್ಮ ಒಳಗಿರುವ ಜ್ಞಾನ ಹೇಗೆ ಉದಯ ಆಗ್ತದೆ? ಯಾವುದೇ ಒಂದು ವಸ್ತು ನಮ್ಮ ಕಣ್ಣ ಮುಂದಿರುವಾಗ ಅದಕ್ಕೆ ಬೆಲೆ ಇಲ್ಲ, ನಮ್ಮ ಹತ್ತಿರ ಇರುವಾಗ ಅದಕ್ಕೆ ಬೆಲೆ ಇಲ್ಲ, ನಮ್ಮ ಕೈಯಲ್ಲಿರುವಾಗ ಅದಕ್ಕೆ ಬೆಲೆ ಇಲ್ಲ. ನಮ್ಮ ಕೈ ಬಿಟ್ಟು ಹೋದರೆ ಎಲ್ಲ ಅದರ ಬೆಲೆ ಗೊತ್ತಾಗೋದಾಗ, ಆಗ ಪಶ್ಚಾತ್ತಾಪ ಆಗೋದು. ಅರ್ಥ ಆಯ್ತಲ್ವ? ಇದು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಅರ್ಥ ಆಗ್ತದೆ. ಪ್ರಯತ್ನ ಅಂದರೆ ಏನು, ಜನ್ಮ ಅಂದರೆ ಏನು, ಜೀವಾತ್ಮ ಅಂದರೆ ಏನು, ಪರಮಾತ್ಮ ಅಂದರೆ ಏನು, ಮನುಷ್ಯ ಜನ್ಮ ಅಂದರೆ ಏನು, ಮಾನವ ಶರೀರ ಅಂದರೆ ಏನು, ಈ ಮಹಾಕಾವ್ಯಗಳು ಅಂದರೆ ಏನು, ರಾಮಾಯಣ ಅಂದರೆ ಏನು, ಮಹಾಭಾರತ ಅಂದರೆ ಏನು, ಎಲ್ಲ ವಿಷಯಗಳು ಅರ್ಥ ಆಗ್ತದೆ. ಇದು ನಿಮ್ಮ ನಿಮ್ಮ ಜೀವನಕ್ಕೆ ಇದನ್ನು ಹೊಂದಿಸಿ ಬರೀಲಿಕ್ಕೆ ಕಲೀರಿ. ರಾಮಾಯಣವನ್ನು, ಮಹಾಭಾರತವನ್ನು, ಶಿವಪುರಾಣವನ್ನು, ಎಲ್ಲ ವಿಚಾರವನ್ನು ನಿಮ್ಮ ನಿಮ್ಮ ಜೀವನದಲ್ಲಿ ಅನುಸರಿಸಿಕೊಂಡು ಹೋಗಿ ಹೊಂದಿಸಿ ಬರೀಲಿಕ್ಕೆ ಕಲೀರಿ. ಅದನ್ನು ಹೊಂದಿಸಿ, ಅದಕ್ಕೂ ಇದಕ್ಕೂ ನಿಮ್ಮ ಜೀವನಕ್ಕೂ ಆ ಮಹಾಕಾವ್ಯಕ್ಕೂ ಹೇಗೆ ಟ್ಯಾಲಿ ಆಗ್ತದೆ ಅಂತೇಳಿ ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿ. ಖಂಡಿತವಾಗಿ ಡೆಫಿನೆಟ್ಟಾಗಿ ನಿಮ್ಮ ಜೀವನದಲ್ಲಿ ಅದು ನಡೆದಿರ್ತದೆ, ಮುಂದೆ ನಡೀತಾ ಇರ್ತದೆ. ಯಾವ ಜ್ಯೋತಿಷರ ಹತ್ರ ಹೋಗುವ ಅವಶ್ಯಕತೆ ಇಲ್ಲ, ಯಾವ ಗುರುಗಳ ಹತ್ರ ಹೋಗುವ ಅವಶ್ಯಕತೆ ಇಲ್ಲ ಅಂತ ಹೇಳೋದು. ಅಷ್ಟು ವಿಷಯ ಬರೆದಿದ್ದಾರೆ. ಆದರೆ ಇಲ್ಲಿ ಕನ್ಫ್ಯೂಷನ್ ಏನು ಅಂತ ಹೇಳಿದರೆ, ಭಾರತ ದೇಶದಲ್ಲಿ ಅದೆಷ್ಟು ಮಹಾಭಾರತ ಉಂಟು ಅಂತ ಗೊತ್ತಿಲ್ಲ, ಅದೆಷ್ಟು ರಾಮಾಯಣ ಉಂಟು ಅಂತ ಗೊತ್ತಿಲ್ಲ, ಇದರಲ್ಲಿ ಯಾವ ರಾಮಾಯಣವನ್ನು ಚಾಯ್ಸ್ ಮಾಡಬೇಕು ಅಂತ ಗೊತ್ತಿಲ್ಲ, ಯಾವ ಮಹಾಭಾರತ ಸತ್ಯ ಅಂತೇಳಿ ಗೊತ್ತಿಲ್ಲ ಅಲ್ವಾ?
ನಿಜ.
ಇಲ್ಲಿ ಬರೋದು ಕನ್ಫ್ಯೂಷನ್. ಅದು ಒಂದೇ ಆಗ್ತಿದ್ರೆ, ಒಂದೇ ಸ್ಥಿತಿಯಲ್ಲಿ ಇರ್ತಿದ್ರೆ ಅದನ್ನೆಲ್ಲರೂ ಸ್ವೀಕಾರ ಮಾಡುವಂಥ ವಿಚಾರ ಇತ್ತು ಅಲ್ವಾ? ಇಲ್ಲಿ ಹಾಗೆಲ್ಲ, ಒಬ್ಬೊಬ್ಬ ಜ್ಞಾನಿ ಬಂದ, ಒಬ್ಬೊಬ್ಬ ಕವಿ ಬಂದ, ಅವನಿಗೆ ತಕ್ಕವಾಗಿ, ಅವನ ಜ್ಞಾನಕ್ಕೆ ತಕ್ಕವಾಗಿ ಒಂದೊಂದು ರೀತಿಯಲ್ಲಿ ಬರೆದುಕೊಂಡು ಹೋದ. ಹಾಂ, ಸತ್ಯ ಅಲ್ವಾ? ಆ ರಾಮಾಯಣ, ಈ ರಾಮಾಯಣ, ಆ ಮಹಾಭಾರತ, ಈ ಮಹಾಭಾರತ ಅಂತೇಳಿ. ಹಾಂ, ಇದರಲ್ಲಿ ನೀವು ಯಾವುದನ್ನು ಆಯ್ಕೆ ಮಾಡ್ತೀರಿ ಅಂತ ಕೇಳೋದು ನಾನು. ಆದ ಕಾರಣ ಹೇಳಿದ್ದು ಇದೆಲ್ಲ ಕಾಲಜ್ಞಾನ. ಇದು ಕಾಲಕ್ಕೆ ತಕ್ಕಂತೆ ಬದಲಾಗ್ತಾ ಇರ್ತದೆ. ಇದು ಕಾಲಕ್ಕೆ ತಕ್ಕಂತೆ ಇದು ಬದಲಾಗ್ತಾ ಇರ್ತದೆ. ಆ ಮಹಾಭಾರತದಲ್ಲಿ ಹೇಳಿದರು, ಏನು ಹೇಳಿದರು? ಪಾಂಡವರು ಮತ್ತು ಕೌರವರು ಅಂತೇಳಿ ಅಲ್ವಾ? ಅಣ್ಣ ತಮ್ಮಂದಿರು ಅಲ್ವಾ? ಅದಾದಂಥ ದ್ರೌಪದಿಗೆ 5 ಜನ ಗಂಡಂದಿರು ಅಂತೇಳಿ. ಸೂಕ್ಷ್ಮವಾಗಿ ತಗೊಳ್ಳುವ ಒಂದು ವಿಚಾರವನ್ನು. ಈಗ ಅದೇ ತಾನೇ ನಡೀತಾ ಇರೋದು ಪ್ರಪಂಚದಲ್ಲಿ. ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿ. ಅಣ್ಣ ತಮ್ಮಂದರೊಳಗೆ ಜಗಳ, ಭೂಮಿಗೆ ಬೇಕಾಗಿ ಜಗಳ, ಆಸ್ತಿಗೆ ಬೇಕಾಗಿ ಜಗಳ ಅಲ್ವಾ? ಅವರವರ ಒಳಗೆ ಹೊಡೆದಾಟ. ಹಾಂ, ಇದೊಂದು ಸೂಕ್ಷ್ಮತೆ ಹೇಳಿದೆ. ಇದನ್ನು ನಿಮ್ಮ ಜೀವನದಲ್ಲಿ ನೀವು ತಕೊಂಡು ನೋಡಿದರೆ ನಿಮಗೆ ಅರ್ಥ ಆಗ್ತದೆ. ಈ ಮಹಾಕಾವ್ಯಗಳು ಎಂಬುದು ಕಾಲಜ್ಞಾನ ಅಂತೇಳಿ ನಮ್ಮ ಋಷಿಮುನಿಗಳು ಹೇಳಿದಂಥ ವಿಚಾರ, ಮನುಷ್ಯರ ಒಳಿತಿಗೆ ಬೇಕಾಗಿ. ಮುಂದೆ ಒಂದು ದಿನ ದ್ರೌಪದಿಗೆ 5 ಜನ ಗಂಡಂದರು ಇದ್ದಾಗೆ ಪ್ರತಿಯೊಂದು ಹೆಣ್ಣು ಮಕ್ಕಳಿಗೆ 5 ಜನ ಗಂಡಂದರು ಆಗ್ತಾರೆ ಅಂತ ಹೇಳೋದು. ಖಂಡಿತವಾಗಿ ಆಗ್ತಾರೆ. ಅಷ್ಟು ಸೂಕ್ಷ್ಮ ಹೋಗ್ತದೆ. ಇದೆಲ್ಲ ನಡೆಯುವಾಗ ಗೊತ್ತಾಗೋದು ಮುಂದೆ, ಈಗ ಗೊತ್ತಾಗೋದಿಲ್ಲ. ಈಗಲೇ ತಿಳಿದೋ ತಿಳಿಯೋದೋ ಯಾವುದ್ಯಾವುದೋ ರೀತಿಯಲ್ಲಿ ನಡೀತಾ ಉಂಟು. ಇನ್ನು ತಿಳಿದು ನಡೀತದೆ ಅಂತ ಹೇಳೋದು ಮುಂದೆ. ಹೀಗೆ ಇರುವುದು ನಾನು ಇರುವುದೇ ಹೀಗೆ, ನನ್ನ ಸ್ಥಿತಿಯೇ ಹೀಗೆ, ಬೇಕಾದ್ರೆ ಸ್ವೀಕರಿಸಿ ಇಲ್ಲರೆ ಬಿಟ್ಟು ಬಿಡಿ ಅಂತ ಹೇಳೋ ಸ್ಥಿತಿ ಬರ್ತದೆ ಹೆಣ್ಮಕ್ಳು. ಅಷ್ಟು ಹೋಗ್ತದೆ ಮುಂದೆ. ಹಾಗೆ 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 ಕುರುಕ್ಷೇತ್ರ ಯುದ್ಧ ಆಗೋದು. ಅರ್ಥ ಆಯ್ತಲ್ವ? ಹಾಂ, ಅದರಲ್ಲಿ ಕೆಲವು ಉಳಿತದೆ ಮುಂದೆ ಒಂದು ದಿನ. ಯಾವಾಗ ಉಳಿತದೆ, ಆ ಉಳಿಯುವುದರಿಂದ ಏನೋ ಒಂದು ಪುನಃ ಸೃಷ್ಟಿಯಾಗ್ತದೆ. ಇದು ಅಲ್ಲಿಗೆ ನಡೀತಿರೋ ಪ್ರೋಸೆಸ್, ಅರ್ಥ ಆಯ್ತಲ್ಲ? ಅದೆಲ್ಲ ನಡೀತಿರೋದು ಈಗ. ಅಲ್ಲಿ ಯುದ್ಧ, ಇಲ್ಲಿ ಯುದ್ಧ ಅಲ್ಲ, ಪ್ರಪಂಚದಾದ್ಯಂತ ತಗೊಳ್ಬೇಕು ನಾವು, ಪ್ರಪಂಚವನ್ನು ತಗೊಳ್ಬೇಕು. ಈ ಪ್ರಪಂಚಕ್ಕೆ ಸಂಬಂಧಪಟ್ಟು ನಾವಿರೋದು. ಆ ಪ್ರಪಂಚದಲ್ಲಿ ಏನೆಲ್ಲ ನಡೀತದೆ? ಅಲ್ಲಿ ಯುದ್ಧ ನಡೀತದೆ, ಇಲ್ಲಿ ಯುದ್ಧ ನಡೀತದೆ, ಒಂದೊಂದು ದೇಶದಲ್ಲಿ ಒಂದೊಂದು ರೀತಿ. ಈಗ ಎಲ್ಲ ದೇಶವನ್ನು ಕೂತುಕೊಂಡಲ್ಲೇ ನೋಡ್ಬೋದು. ಎಲ್ಲ ದೇಶವನ್ನು ಕೂತುಕೊಂಡಲ್ಲಿ ನೋಡೋದು ಅಂತ ಹೇಳಿದರೆ ಏನರ್ಥ?
ದಿವ್ಯ ದೃಷ್ಟಿ ಉಂಟು ಅಂತಲೇ ಆಯ್ತು ಎಲ್ಲರಿಗೂ ಈಗಿನ ಕಾಲದಲ್ಲಿ. ಆಗ ಕುರುಕ್ಷೇತ್ರ ಯುದ್ಧವನ್ನು ಸಂಜಯನ ಮೂಲಕ ತಿಳಿತಾ ಇದ್ದ ಯಾರು? ಧೃತರಾಷ್ಟ್ರ ಅಲ್ವಾ? ಅವನಿಗೆ ದಿವ್ಯ ದೃಷ್ಟಿ ಇತ್ತು ಅಂತ. ಈಗ ದಿವ್ಯ ದೃಷ್ಟಿ ಎಂಬುದು ಎಲ್ಲರ ಕೈಯಲ್ಲಿ ಉಂಟಲ್ಲ, ದಿವ್ಯ ದೃಷ್ಟಿ. ಹಾಂ, ಮೊಬೈಲ್ ಫೋನ್ ಎಲ್ಲೆಲ್ಲಿ ಏನೇನು ಆಗೋದೆಲ್ಲ ನೋಡ್ಬೋದಲ್ಲ. ಗಲ್ಫಲ್ಲಿ ಏನಾಗ್ತದೆ, ಅಮೆರಿಕದಲ್ಲಿ ಏನಾಗ್ತದೆ, ಇಂಗ್ಲೆಂಡಲ್ಲಿ ಏನಾಗ್ತದೆ ಅಂತೇಳಿ. ಹಾಂ, ಆಗ ಈ ಮಹಾಭಾರತಕ್ಕೂ ಆ ಕುರುಕ್ಷೇತ್ರ ಯುದ್ಧಕ್ಕೂ ಆ ದಿವ್ಯ ದೃಷ್ಟಿಗೂ ಈಗ ನಾವು ಹೇಳುವ ವಿಷಯಕ್ಕೂ ಟ್ಯಾಲಿ ಆಗ್ತದೆ ಇಲ್ವಾ ಅಂತ ನೀವೇ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಅಲ್ವಾ? ಆಗಿನ ಕಾಲದಲ್ಲಿ ಗುರುಗಳಿಗೆ ಜ್ಞಾನಿಗಳಿಗೆ ಗೊತ್ತಿತ್ತು, ಯಾರಿಗೆ ಕೊಡಬೇಕು ಅವರಿಗೆ ಮಾತ್ರ ಕೊಡ್ತಾಯಿದ್ರು. ಈಗಿನ ಕಾಲದಲ್ಲಿ ಯಾರಿಗೆ ಕೊಡಬೇಕು ಅಂತ ಗೊತ್ತಿಲ್ಲ, ಎಲ್ಲರಿಗೂ ಕೊಡ್ತಾ ಇದ್ದಾರೆ ಈಗಿನ ಕಾಲದ ಮಹಾ ಮಹಾಜ್ಞಾನಿಗಳು. ಅರ್ಥ ಆಯ್ತಲ್ವ? ಸೈಂಟಿಸ್ಟ್ಗಳು ಅಂತ ಹೇಳೋದು. ಆ ಸೈಂಟಿಸ್ಟ್ಗಳು ಯಾರಿಗೆ ಕೊಡಬೇಕು ಅಂತ ಗೊತ್ತಿಲ್ಲ ಯಾವ ವಿಷಯವನ್ನು. ಹೋಲ್ಸೇಲ್ ಕೊಡುವಾಗ ಏನಾಗ್ತದೆ, ಎಲ್ಲಿಗೆ ಹೋಗಿ ಮುಟ್ತದೆ? ಯೋಚನೆ ಮಾಡಿ. ಯಾವ ವಿಷಯ ಯಾರ ಕೈಯಲ್ಲಿ ಇದ್ದರೆ ಒಳ್ಳೆಯದು, ಆ ವಿಷಯ ಅವರ ಕೈಯಲ್ಲಿದ್ದರೆ ಒಳ್ಳೆಯದು ಅಲ್ವಾ? ಪ್ರತಿಯೊಬ್ಬನ ಮನಸ್ಸು ಹಾಳಾಯ್ತಲ್ಲ. ಆ ಮನಸ್ಸು ಗೆದ್ದವನ ಕೈಯಲ್ಲಿ ಕೊಟ್ಟರೆ ಅದು ಸ್ಥಿರವಾಗಿರ್ತದೆ ಅಂತ ಹೇಳೋದು. ಆ ಮನಸ್ಸು ಗೆದ್ದವನ ಕೈಯಲ್ಲಿ ಕೊಡದಿದ್ದರೆ ಅದು ಏನಾಗ್ತದೆ? ಎಲ್ಲರ ಮನಸ್ಸು ಹಾಳಾಗ್ತದೆ. ಇವತ್ತು ಪ್ರತಿಯೊಬ್ಬನ ಮನಸ್ಸು ಹಾಳಾಗಲಿಕ್ಕೆ ಕಾರಣ ಏನು? ಈ ದಿವ್ಯ ದೃಷ್ಟಿ. ಅರ್ಥ ಆಯ್ತಲ್ವ? ಎಲ್ಲೆಲ್ಲಿಂದ ಎಲ್ಲೆಲ್ಲಿಗೆ ಬರ್ತಲ್ಲ ಕೂಡಲೇ ಕೂಡಲೇ. ಹಾಂ, ಪ್ರತಿಯೊಬ್ಬನ ಮನಸ್ಸು ಇವತ್ತು ಹಿಡಿತದಲ್ಲಿ ಇಟ್ಟುಕೊಳ್ಳಿಕ್ಕೆ ಆಗೋದಿಲ್ಲ. ನೀವು ಎಷ್ಟೇ ಧ್ಯಾನ ಮಾಡಿ, ಎಷ್ಟೇ ಯೋಗ ಮಾಡಿ, ಎಷ್ಟೇ ಪುಸ್ತಕ ಓದಿ, ಎಂಥ ಮಹಾಭಾರತ ಓದಿ, ಏನು ಬೇಕಾದರೂ ಮಾಡಿ, ಇದೆಲ್ಲ ಓದೋದು ಇದೆಲ್ಲ ಯಾಕೆ? ನಮ್ಮ ಮನಸ್ಸನ್ನು ಗೆಲ್ಲಲಿಕ್ಕೆ ಬೇಕಾಗಿ, ನಮ್ಮ ಮನಸ್ಸನ್ನು ನಮ್ಮ ಹಿಡಿತದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಬೇಕಾಗಿ. ನಮ್ಮ ಮನಸ್ಸನ್ನು ಗೆಲ್ಲುವುದಂದರೆ ಮನಸ್ಸನ್ನು ಗೆಲ್ಲಲಿಕ್ಕೆ ಆಗುವುದಿಲ್ಲ, ಮನಸ್ಸನ್ನು ಇನ್ನೊಂದು ರೀತಿಯಾಗಿ ಪರಿವರ್ತನೆ ಮಾಡೋದು. ಗೆಲ್ಲುವುದಂದರೆ ಹಾಗೆ, ಕೆಟ್ಟದ್ರಿಂದ ಒಳ್ಳೆಯದಕ್ಕೆ ಪರಿವರ್ತನೆ ಮಾಡೋದು, ಮೈಂಡ್ ಡೈವರ್ಟ್ ಮಾಡೋದು ಅಂತ ಹೇಳ್ತಾರಲ್ವ, ಹಾಗೆ. ಆ ಮೈಂಡ್ ಡೈವರ್ಟ್ ಅಂತ ಹೇಳ್ತಾರಲ್ವ, ಹಾಗೆ ಮನಸ್ಸನ್ನು ಗೆಲ್ಲುವುದಂದರೆ ಹಾಗೆ. ಒಂದು ಏನೋ ಒಂದು ಕಲ್ಮಶ ಬಂತು, ಆ ಕಲ್ಮಶದಿಂದ ಕೂಡಲೇ ಅದನ್ನು ಪವಿತ್ರ ಮಾಡುವ ಅಂತೇಳಿ ಹೋಗಬೇಕು. ಈಗ ಅದು ಡೈವರ್ಟ್ ಆಗ್ತಾ ಇಲ್ಲ, ಆ ಮನಸ್ಸು ಗೆಲ್ಲಲಿಕ್ಕೆ ಆಗ್ತಾ ಇಲ್ಲ. ಈಗ ಮನಸ್ಸು ನಿತ್ತಲ್ಲೇ ನಿತ್ತು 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 ಯಾವುದ್ಯಾವುದೋ ರೀತಿಯಾಗಿ ಅದು ಕೆಟ್ಟು ಹೋಗಿದೆ, ಕಲ್ಮಶ ಆಗಿ ಹೋಗಿದೆ. ಇದೆಲ್ಲ ಮಾಡೋದು ಯಾಕೆ ಅಂತ ಕೇಳೋದು. ಒಂದು ಗುರು ಯಾಕೆ ಬೇಕು? ಗುರುವಿನ ಜ್ಞಾನೋಪದೇಶ ಯಾಕೆ ಬೇಕು? ಯಾಕೆ ಭಕ್ತ ಹೋಗ್ತಾನೆ ಗುರುವಿನ ಹತ್ರ? ಹೋಗಿ ಏನಂತ ತಿಳ್ಕೊಳ್ತಾನೆ?
ಜ್ಞಾನ.
ಆ ಜ್ಞಾನ ಒಳಗೆ ಹೋಗಬೇಕು ಅಂತಂದರೆ ಏನು ಮಾಡಬೇಕು? ಆ ಜ್ಞಾನ ಒಳಗೆ ಹೋಗಬೇಕು ಅಂತಂದರೆ ಏನು ಮಾಡಬೇಕು?
ಮನಸ್ಸು ತಿಳಿಯಾಗಿರಬೇಕು,
ಮನಸ್ಸನ್ನು ತೊಳಿಬೇಕು, ಮನಸ್ಸನ್ನು ಶುದ್ಧ ಮಾಡಬೇಕು.
ತೊಳೆದು ತಿಳಿಬೇಕು.
ಹಾಗೆಯೇ ಗುರುವಿನ ಜ್ಞಾನೋಪದೇಶ, ಗುರುವಿನ ಮಾತು ಅಂತ ಹೇಳಿದರೆ ಅದನ್ನು ನಾವು ಅಂತರಾತ್ಮಕ್ಕೆ ತಗೊಂಡ್ರೆ, ನಮ್ಮ ಒಳಗೆ ತಗೊಂಡ್ರೆ ನಮ್ಮ ಮನಸ್ಸು ತನ್ನಿಂತಾನಾಗಿ ಶುದ್ಧವಾಗ್ತದೆ, ತನ್ನಿಂತಾನಾಗಿ ತೊಳೆದು ಹೋಗ್ತದೆ. ಗುರುವಿನ ಉಪದೇಶದಿಂದ ಆಗುವುದೇನು? ಮನಸ್ಸು ಶುದ್ಧವಾಗುವುದು. ಆ ಮನಸ್ಸು ಶುದ್ಧ ಆಗ್ತಾ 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 ನಿಮ್ಮ ಆತ್ಮ ಪ್ರಕಾಶವಾಗ್ತದೆ. ಅಲ್ಲಿವರೆಗೆ ನಿಮ್ಮ ಆತ್ಮ ಪ್ರಕಾಶ ಆಗುವುದಿಲ್ಲ. ನಿಮ್ಮ ಆತ್ಮ ಯಾವಾಗ ಪ್ರಕಾಶ ಆಗ್ತದೋ ಆವಾಗ ಎಲ್ಲ ವಿಚಾರ ನಿಮಗೆ ಗೊತ್ತಾಗ್ತದೆ, ಪ್ರತಿಯೊಂದು ವಿಚಾರ ಗೊತ್ತಾಗ್ತದೆ. ಆಗ ಗೊತ್ತಾಗೋದು, ಪ್ರಯತ್ನ ನಾನು ಪಡ್ತಾ ಇಲ್ಲ, ನಾನು ಏನೂ ಇಲ್ಲ, ನಾನು ಶೂನ್ಯ, ನನ್ನದು ಅಂತೇಳಿ ಇಲ್ಲಿ ಯಾವುದೂ ಇಲ್ಲ, ನಾನೊಂದು ಕಾರಣಕ್ಕೆ ಬೇಕಾಗಿ ಬಂದಿದ್ದೇನೆ, ಆ ಕಾರಣವನ್ನು ಸರಿಯಾದ ರೀತಿಯಲ್ಲಿ ಮಾಡಿ ಮುಗಿಸಿ ಹೋಗ್ತೇನೆ. ಆ ಕಾರಣ ಮುಗ್ದ ಕೂಡಲೇ, ಆ ಜವಾಬ್ದಾರಿ ಮುಗ್ದ ಕೂಡಲೇ ಮತ್ತೆ ಕೇಳೋದು ಒಂದೇ ಭಗವಂತನ ಹತ್ರ, ಬೇಗ ಕೊಡಪ್ಪ ಟಿಕೆಟ್ ಅಂತೇಳಿ, ಬೇಗ ಹೊರಟು ಹೋಗುವ ಅಂತೇಳಿ. ಅರ್ಥ ಆಗ್ತದ? ಶುಭವಾಗಲಿ. ವಿಜಯೀ ಭವ. Thiruchitrambalam, Thiruchitrambalam, Thiruchitrambalam. Guruve Sharanam.
ಗುರುವೇ ಶರಣು.